Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬೆಳಿಗ್ಗೆ ಏಳೋ ಮುಂಚೆನೇ ಜೋರಾಗಿ ಸೌಂಡ್ ಕೇಳ್ತಾ ಇತ್ತು. ಸೊ ಈ ಸೌಂಡ್ ಎಲ್ಲಿಂದ ಬರ್ತಿದೆ ಅಂತ ನೋಡೋಕ್ಕೆ ಹೊರಗಡೆ ಬಂದ್ವಿ. ಹೊರಗಡೆ ಅಂದರೆ ನಮ್ಮ ಫ್ಲ್ಯಾಟ್ ಮೇಲೆ ನಿಂತು ನೋಡಿದರೆ ಕಾಣಿಸುತ್ತೆ. ನಮ್ಮ ಫ್ಲ್ಯಾಟ್ ಆಚೆ ಸೈಡಲ್ಲಿ ಒಂದು ಸ್ಕೂಲ್ ಇದೆ. ಸೊ ಆ ಸ್ಕೂಲಲ್ಲಿ ಏನೋ ಫಂಕ್ಷನ್ ಇತ್ತು. ಸೊ ಏನು ಫಂಕ್ಷನ್ ಇದೆ ಅಂತ ನಾವು ಕೂಡ ಮೇಲೆ ಕುತೂಹಲದಿಂದ ನೋಡ್ತಿದ್ವಿ. ಸೊ ಸ್ಕೂಲ್ ಡೇನಾ ಸ್ಪೋರ್ಟ್ಸ್ ಡೇನಾ ಅಂತ ಗೊತ್ತಾಗಲಿಲ್ಲ, ಬಟ್ ಫಂಕ್ಷನ್ ಆಗ್ತಿತ್ತು. ಇಲ್ಲಿ ಅವರ ಪ್ರೋಗ್ರಾಮ್ ಶುರುವಾಗಬೇಕಾದ್ರೆ ಏರ್ ಬೆಲೂನ್ನ ಹಾಗೆ ಬಿಟ್ಟಿದ್ರು. ಸೊ ಅದು ಆಕಾಶದ ಎತ್ತರಕ್ಕೆ ಹಾರ್ತಿತ್ತು. ಈ ಜಶುಮಾ ಅಂತೂ ನನ್ನ ತಲೆನೇ ತಿಂತಿದ್ಲು, ನೀನು ಮೊಬೈಲಲ್ಲಿ ಫೋಟೋ ತೆಗಿ, ಫೋಟೋ ತೆಗಿ ಅಂತ. ನನಗಂತೂ ಅದು ಫ್ಲ್ಯಾಶೇ ಆಗಿಲ್ಲ. ಸೊ ಅದು ತುಂಬ ಮೇಲೆ ಹೋದ ನಂತರ ಫೋಟೋ ತೆಗಿಬೇಕು ಅಂತ ಅನಿಸ್ತು ಕೂಡ, ಆದರೆ ನನ್ನ ಮೊಬೈಲಲ್ಲಿ ಜಸ್ಟ್ ಡಾಟ್ ಅಂತ ಕಾಣಿಸ್ತಿತ್ತು, ಫೋಟೋ ತೆಗಿಲಿಕ್ಕೆ ಆಗಲಿಲ್ಲ. ನಂತರ ಲಾಸ್ಟ್ ಝೂಮ್ ಮಾಡಿ ನೋಡಿದಾಗ ಎಲ್ಲೋ ಬ್ಲರ್ ಬ್ಲರ್ ಅಂತ ಅನಿಸ್ತಿದೆ. ಸೊ ಈ ವಿಡಿಯೋದಲ್ಲಿ ಅದನ್ನು ಕೂಡ ಅಪ್ಲೋಡ್ ಅಂದರೆ ಅದನ್ನು ಕೂಡ ನೋಡಿ.
ಬಾಬು, ಹಾಯ್ ಗೈಸ್ ಪಲ್ಲೆ. ಮೂಲು ಮೂಲು.
ಯಾಕೆಂದ್ರೆ ಅದು ಫಸ್ಟ್ ಕೆಳಗಿಂದ ಹಾರಬೇಕಾದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಿತ್ತು.
ಬಲೂನ್ ಪೋಂಡು.
ಮೇಲ್ಗಡೆ ಏನು ಕೂಡ ಕಾಣಿಸಲ್ಲ. ಕಮ್ಮಿ ಕಮ್ಮಿ ಅಂದ್ರೂ ಒಂದು ಗುಚ್ಛದಲ್ಲಿ 50 ಬೆಲೂನ್ಗಳಿತ್ತು ಅಂತ ಅನ್ಸುತ್ತೆ.
ಪಲ್ಯ ಅವ ಕೋಪ ಪಾಡುವಿರಕಲು ಅಪ್ಪೋ, ಕೋಪ ಪಾಡುವಿರಕಲು.
ಇಲ್ಲಿ ನಾನು ಮೀನು ತಗೋಬೇಕು ಅಂತ ಫಿಶ್ ಮಾರ್ಕೆಟ್ಗೆ ಬಂದೆ. ಇವತ್ತೊಂದು ಸ್ಪೆಷಲ್ ಇದೆ, ಯಾಕೆಂದರೆ ಇವತ್ತು ದಿವಿ ಸ್ಕೂಲಲ್ಲಿ annual day ಬೇರೆ. ಅವಳಿಗೆ ಒಂದು ಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಇವತ್ತು ಅವಳು ಡ್ಯಾನ್ಸ್ ಮಾಡೋದಿದೆ. ಅಷ್ಟೇ ಅಲ್ಲದೆ ಇವತ್ತು 1:30ಗೆ ಅವಳು ಆಟೋ ಬೇರೆ ಬರುತ್ತೆ. ಅವಳನ್ನು ರೆಡಿ ಮಾಡಿ ನಾನು ಆಟೋದಲ್ಲಿ ಕಳಿಸೋದಿದೆ. ಆದರೆ ಅವಳು ಇವತ್ತು ಬೆಳಿಗ್ಗೆ ಎದ್ದಿದ್ದೇ 11 ಗಂಟೆ ಆಗಿದೆ. 11 ಗಂಟೆಗೆ ಕಾಫಿ ಕುಡಿದಿದ್ದು. ಇವಾಗ ನಾನು ಅವಳಿಗೆ ಊಟ ಕೊಡಬೇಕು ಅಂತ ಬಂದೆ. ಯಾಕೆಂದರೆ ಅವಳೇ ಕೈಯಲ್ಲಿ ಕೊಟ್ಟರೆ ತಿಂತಾಳೆ, ಆದರೆ ತುಂಬ ಲೇಟ್ ಮಾಡ್ತಾಳೆ. ಸೊ ತುಂಬ ಲೇಟ್ ಮಾಡೋದು ನನಗೆ ಮತ್ತೆ ತಡ ಆಗ್ಬೋದು ಅಂತ ನಾನು ಅವಳನ್ನು ರೆಡಿ ಮಾಡಬೇಕು ಅಂತ ಬಂದಿದ್ದೇನೆ. ಈ ಟಿವಿ ಇಟ್ಟರೆ ಮಕ್ಕಳು ಊಟ ಮಾಡೋದೇ ಕಮ್ಮಿ. ಯಾಕೆಂದರೆ ಟಿವಿ ನೋಡಿಕೊಂಡು ಜಸ್ಟ್ ಬಾಯಲ್ಲಿ ಇಡ್ತಾರೆ ಅಷ್ಟೇ, ಅದನ್ನು ನುಂಗೋದಂತೂ ಇಲ್ಲ. ಈ ದಿವಿ ಕೂಡ ಹಾಗೆ ಮಾಡ್ತಿದ್ಲು. ನನಗೆ ತುಂಬ ಅಂದರೆ ತುಂಬ ಕಿರಿಕಿರಿ ಮಾಡ್ತಿದ್ಲು. ಊಟ ಎಲ್ಲ ಮುಗಿದ ಬಳಿಕ ಸ್ನಾನ ಮಾಡಿ ಈಗ ಅವಳಿಗೆ ರೆಡಿ ಆಗೋದಿದೆ. ಹಾಗೆ ನಾನು ಇವತ್ತೊಂದು ಮೇಕಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಅಲ್ಲ, ಯಾಕೆಂದರೆ ಸ್ವಲ್ಪ ಚೆನ್ನಾಗಿರಲಿ ಅಂತ ಸ್ವಲ್ಪ ಮೇಕಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಕೂಡ. ಸೊ ಈ ವಿಡಿಯೋದಲ್ಲಿ ಒಂದು ಟ್ವಿಸ್ಟ್ ಇದೆ. ಯಾಕಂದರೆ ಈ ವಿಡಿಯೋನ ಇಟ್ಕೊಂಡಿದ್ದು ನನ್ನ ಪುಟಾಣಿ ಪಾಪು ಜಶು. ವಿಡಿಯೋ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ, ಆದರೂ ಪರವಾಗಿಲ್ಲ, ಹಾಗೆ ಹೀಗೆಲ್ಲ ತೆಗಿತಿದ್ಲು. ಅವಳು ಈ ವಿಡಿಯೋನ ಹೇಗೆ ಶೂಟ್ ಮಾಡಿದ್ದಾಳೆ ನಾನು ಹಾಗೆ ಅಪ್ಲೋಡ್ ಮಾಡಿದ್ದೇನೆ. ಎಲ್ಲೂ ಕೂಡ ಎಡಿಟ್ ಮಾಡಿಲ್ಲ. ಯಾಕೆಂದರೆ ಯಾವ ರೀತಿ ಕ್ಯಾಮರಾ ಇಟ್ಕೊಂಡಿದ್ಲು ಅಂತ ನಿಮಗೂ ಕೂಡ ಗೊತ್ತಾಗಲಿ ಅಂತ.
ಹಾಯ್. ಇತ್ತೆ hi guys.
Hi guys, welcome I guess you. Today, ಒಂಜಿ ಬಾಯಿ ಮೇಕಪ್
ಕೆಲೆ.
ಪೂಲ ಕೈಗೆ ಸಬ್ಸ್ಕ್ರೈಬ್ ಮಾಡಿಜಿ ಅಮ್ಮ, ಸಬ್ಸ್ಕ್ರೈಬ್ ಮಾಡ್ತಾ.
ಅಲ್ಲೇ.
ಬೇಗ ಸಬ್ಸ್ಕ್ರೈಬ್ ಮಾಡ್ತಾರೆ. ಬೇಗ ನಮಕ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಲೆ.
ತುಂಬ ಮೇಕಪ್ ಮಾಡಿಲ್ಲ, ಡ್ಯಾನ್ಸಿಗೆ ಎಷ್ಟು ಬೇಕು ಅಷ್ಟೇ ಮೇಕಪ್ ಮಾಡಿರೋದು.
ದೇವಿ.
ನಮ್ಮ ದಿವಿ ಕಾಸ್ಟ್ಯೂಮ್ ಹೇಗಿದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಕಾಣಿಸುತ್ತೆ. ಅಷ್ಟೇ ಅಲ್ಲದೆ ಇದು ನಿನ್ನೆ ತಗೊಂಡಿರುವಂಥ ಶೂ, ಯೂನಿಕಾರ್ನ್ ಶೂ. ಇದನ್ನು ನಮ್ಮ ಜಶುರಾಣಿ ಅಂತೂ ನೋಡಿರಲಿಲ್ಲ. ಆದರೆ ಇವತ್ತು ಅವಳು ಹಾಕ್ಕೋಬೇಕಾದ್ರೆ ಕಳ್ಳರು ಸಿಕ್ಬಿದ್ರು. ಅವಳು ಪದೇ ಪದೇ ಕೇಳ್ತಿದ್ಲು, ನಂದೆಲ್ಲಿದೆ, ನಂದೆಲ್ಲಿದೆ ಅಂತ. ಯಾಕೆಂದರೆ ನಾವು ಅವಳಿಗೆ ತಂದೇ ಇರಲಿಲ್ಲ.
ಇಂಚೊಂದು.
ಆದರೆ
ಹಾಯ್ ಗಾಯ್ಸ್, ನಾವಿವತ್ತು ನಮ್ಮದು ದಿವಿದು ಸ್ಕೂಲಿಗೆ ಹೋಗ್ತಾ ಇದ್ದೇವೆ ಈಗ. ಅವಳದು ಸ್ಕೂಲಲ್ಲಿ annual day. ಸೊ ನಮ್ಮ ಜಶು ಅಮ್ಮ ಕೂಡ ಸಹ ಇವತ್ತು ನಿದ್ದೆ ಮಾಡ್ಲಿಲ್ಲ. ಹಾಗೆ ಇದ್ದು ಆಗದಿಂದ ಹೇಳ್ತಿದ್ದಾಳೆ, ಹೋಗುವ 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 ಅಂತ. ಅದಕ್ಕೆ ನಾವು ಡ್ರೆಸ್ ಇಟ್ಕೊಂಡು ಬಂದದ್ದು ಅವಳಿಗೆ. ಅಲ್ಲಿ ಸ್ಕೂಲಲ್ಲಿ ಯೂನಿಫಾರ್ಮ್ ಅಲ್ಲ, ಸೊ ಅಲ್ಲಿಂದ ಎಲ್ಲಿಗಾದ್ರೂ ಹೋಗ್ಬೇಕು ಅಂತ ಡಿಸೈಡ್ ಆಗ್ಲಿಲ್ಲ. ಇನ್ನು ಡಿಸೈಡ್ ಮಾಡಿ ಮತ್ತೆ ಅಲ್ಲಿಂದ ಹೋಗ್ಬೇಕು ಅಂತ ಅನ್ಕೊಂಡಿದ್ದೇನೆ.
ಇದು ಹೋಗುದಿಲ್ಲ ಲಿಫ್ಟ್, ಹೀಗೆ -1 ಪ್ರೆಸ್ ಮಾಡಬೇಕು.
ನಾವು ಲಿಫ್ಟ್ ಅಲ್ಲಿ ನಿಂತು
ಅದು ಹಾಗೆ ಹೋಗುದಿಲ್ಲ ಅಲ್ಲ?
ನಂಬರೇ ಪ್ರೆಸ್ ಮಾಡ್ಲಿಲ್ಲ. ಸೊ ಅಷ್ಟೇ, ಬೇರೆ ಎಂತ ಇಲ್ಲ.
ಗೊತ್ತಾಯ್ತು, ಬನ್ನಿ ಈಗ.
ಇಲ್ಲಿ ನನ್ನ ತಂಗಿಗೆ ಕಾಲೇಜ್ ಫ್ರೆಂಡ್ ಬೇರೆ ಸಿಕ್ಕಿದ್ರು. ಅವಳ ಮಗಳು ಕೂಡ ಇದೇ ಸ್ಕೂಲಲ್ಲಿ ಓದ್ತಿರೋದು. ಸೊ ಅವಳಿಗೂ ಕೂಡ ಇವತ್ತು ಹೀಗೆ ಪರ್ಫಾರ್ಮೆನ್ಸ್ ಇದೆ, ಹಾಗಾಗಿ ಅವಳು ಕೂಡ ವೇಟ್ ಮಾಡ್ತಿದ್ದಾಳೆ. ನಾವು ಇಲ್ಲಿಂದ ನಮ್ಮ ದಿವಿ ಪರ್ಫಾರ್ಮೆನ್ಸ್ ಆದ ಕೂಡಲೇ ಇಲ್ಲಿಂದ ಸಿಟಿ ಸೆಂಟರ್ಗೆ ಹೋಗೋದು ಅಂತ ಆಲ್ರೆಡಿ ಡಿಸೈಡ್ ಆಯಿತು.
दीदी, मैं बताऊं? हो गया एक, बन गई ताकत। तो इस पेड़ की नाम भी तोड़ सकते हैं। हाँ, तोड़ सकते हैं, पर जुगत लगानी होगी।
ಅಲ್ದೇವ್ಲು.
ದಿವಿ, ದಿವಿ.
ದಿವಿಗೆ ಬೇರೆ ಡ್ರೆಸ್ ಇಟ್ಕೊಂಡು ಹೋಗಿದ್ವಿ, ಆದರೆ ಅಲ್ಲಿ ಚೇಂಜ್ ಮಾಡೋಕ್ಕಂತೂ ಆಗಿರಲಿಲ್ಲ. ಅದಕ್ಕೆ ನಾವು ಇಲ್ಲಿ ಸಿಟಿ ಸೆಂಟರ್ಗೆ ಬಂದ್ವಿ. ಇಲ್ಲೇ ವಾಶ್ರೂಮಲ್ಲಿ ಚೇಂಜ್ ಮಾಡಿ ಆಮೇಲೆ ಹೋಗೋದು ಅಂತ ಡಿಸೈಡ್ ಆಯಿತು. ಇವತ್ತು ಮಕ್ಕಳನ್ನು ಆಟಾಡಿಸಬೇಕು ಅಂತ ಫನ್ ಸಿಟಿ ಕಾರ್ಡ್ ಕೂಡ ಇಟ್ಕೊಂಡು ಬಂದಿದ್ವಿ. ಆದರೆ ಅಲ್ಲೇ ಪ್ರೋಗ್ರಾಮ್ ಮುಗಿಯುವಾಗ ತುಂಬ ಲೇಟ್ ಆಯಿತು. ಅಂದರೆ ಮುಗಿಯುವಾಗ ಅಂತ ಅಲ್ಲ, ನಾವು ಮಿಡ್ಲಲ್ಲೇ ಬಂದಿರೋದು, ಆದರೂ ಲೇಟ್ ಆಯಿತು. ಇನ್ನು ಬೇಡ ಅಂತ ನಾವು ಮಕ್ಕಳ ಹತ್ರ ಹೇಳೇ ಇಲ್ಲ, ಸುಳ್ಳೇ ಹೇಳಿಬಿಟ್ವಿ ನಾವು ಕಾರ್ಡ್ ತಂದಿಲ್ಲ ಅಂತ.
ಜಶು.
ಇಲ್ಲಿ ನಾವು ಫುಡ್ ಕೋರ್ಟ್ಗೆ ಬಂದ್ವಿ.
ಸುಪ್ಪಿಯಾ?
ಏನು ಆರ್ಡರ್ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ದಿವಿ ಸೂಪ್ ಬೇಕು ಅಂತ ಅಂದರು. ಸೊ ಅವಳಿಗೋಸ್ಕರ ಚಿಕನ್ ಮ್ಯಾಂಚು ಸೂಪ್. ಹಾಗೆ ನನಗೆ ಫ್ರೈಡ್ ರೈಸ್ ತಿನ್ನಬೇಕು ಅಂತ ಅನಿಸ್ತಿತ್ತು. ನಾನು ಕೂಡ ಫ್ರೈಡ್ ರೈಸ್ ಆರ್ಡರ್ ಮಾಡಿದೆ. ಆದರೆ ಕ್ವಾಂಟಿಟಿ ಅಂತೂ ತುಂಬ ಇತ್ತು. ನನಗೆ ಒಂದೇ ತಗೊಂಡಿದ್ದು, ಆದರೂ ಅದನ್ನು ಮುಗಿಸಲಿಕ್ಕೆ ಆಗಲಿಲ್ಲ. ಇಲ್ಲಿ ನಮ್ಮ ಜಶುಮಾ ಏನೂ ತಿಂದಿಲ್ಲ, ಖಾಲಿ ಜ್ಯೂಸು. ಸೊ ಈ ನನ್ನ ಸಣ್ಣ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye, take care, love.